ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಭವಿಷ್ಯದ ಜೀವನವೆಂದರೆ ಏನು?
ಅದು ನನ್ನ ಮುಂದಿನ ಮುಂದಿನ ವಿಧವೆಯ ಜೀವನ.
ದೇವಿ, ನೀನು ವಾನರ ಸೈನ್ಯಕ್ಕೆ ಹೋಗಿ ರಾಮ ಲಕ್ಷ್ಮಣರ ನಿರ್ಧಾರಗಳೇನು, ಅವರ ಪರಾಕ್ರಮವೇನು, ಅವರಲ್ಲಿ ಯಾವ ಯಾವ ಆಯುಧಗಳಿವೆ ಎಂಬುದನ್ನು ತಿಳಿಯಬೇಕು.
ಪ್ರಭು, ದಯವಿಟ್ಟು ಪ್ರಾಣ ಭಿಕ್ಷೆ ನೀಡಿ.
ಭಯಪಡಬೇಡ, ಏಳು ಶುಕಾಸುರ, ನಾನು ನಿನಗೆ ಅಭಯವನ್ನು ಕೊಟ್ಟಿದ್ದೇನೆ.
ದಯಮಾಡಿ ಯಾರೂ ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡಿ. ಮತ್ತೆಂದೂ ಇತ್ತ ಗೂಢಾಚರ್ಯ ನಡೆಸಲು ಬರುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಹೆದರಬೇಡ ಶುಕಾಸುರ, ನಿನಗೆ ಯಾವ ಪ್ರಾಣಾಪಾಯದ ಬೆದರಿಕೆಯೂ ಇಲ್ಲ. ನಿರಾಯುಧನಾದ ದೂತನಿಗೆ ಶಿಕ್ಷೆ ವಿಧಿಸುವುದು ರಾಜನೀತಿಯಲ್ಲ. ವಿಭೀಷಣ, ತನ್ನ ಕರ್ತವ್ಯದಿಂದ ಬಂದಿರುವ ಈ ಶುಕಾಸುರನನ್ನು ಬಿಟ್ಟು ಬಿಡು.
ಹಾಗೆ ಆಗಲಿ ಪ್ರಭು. ಶುಕಾಸುರ, ಇನ್ನೂ ನೀನು ನಿರ್ಭಯವಾಗಿ ಲಂಕೆಗೆ ಹೊರಡಬಹುದು.
ನಿಮ್ಮೆಲ್ಲರ ಕರುಣೆಗೆ ನನ್ನ ವಂದನೆಗಳು.
ಹೋಗು ಶುಕಾಸುರ, ನಿನ್ನನ್ನು ಯಾರೂ ಹಿಂಸಿಸುವುದಿಲ್ಲ. ಆದರೆ ನೀನು ಲಂಕೆಗೆ ಹೋದ ಮೇಲೆ ನನ್ನ ಈ ಮಾತನ್ನು ನಿನ್ನ ಪ್ರಭುವಿಗೆ ತಿಳಿಸಬೇಕು.
ಹೇಳುತ್ತೇನೆ ಪ್ರಭು, ಹೇಳುತ್ತೇನೆ.
ಸರಿ, ಹಾಗಾದ್ರೆ ಕೇಳು. ರಾವಣ, ನೀನು ಯಾವ ಬಲದ ಮೇಲೆ ಭರವಸೆ ಇಟ್ಟು ನನ್ನ ಸೀತೆಯನ್ನು ಅಪಹರಿಸಿದೆಯೋ ಆ ಬಲವನ್ನು ಪ್ರದರ್ಶಿಸಲು ನೀನು ಸಿದ್ಧನಾಗು. ಲಂಕೆಯ ಮಹಾದ್ವಾರದಿಂದ ಹಲವು ಪ್ರಾಕಾರದಿಂದ ಕೂಡಿರುವ ನಿನ್ನ ಲಂಕಾ ಪಟ್ಟಣವು, ನಿನ್ನ ರಾಕ್ಷಸ ಸೈನ್ಯವು ನನ್ನ ಬಾಣಾಘಾತದಿಂದ ಧ್ವಂಸವಾಗುವುದನ್ನು ನೀನೇ ನೋಡು. ದೇವರಾಜನಾದ ಇಂದ್ರ ದಾನವರ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸುವಂತೆ ಸೈನ್ಯ ಸಮೇತನಾದ ನಿನ್ನ ಮೇಲೆ ನಾನು ನನ್ನ ಪ್ರತಾಪವನ್ನು ಪ್ರಯೋಗಿಸುತ್ತೇನೆ. ಈ ಮಾತುಗಳನ್ನು ನೀನು ನಿನ್ನ ಪ್ರಭುವಿಗೆ ಹೇಳಬೇಕು.
ಖಂಡಿತ ತಿಳಿಸುತ್ತೇನೆ ಪ್ರಭು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಂಡೋದರಿ,
ಅತ್ತೆಯವರೇ,
ಇದೇನು ದುಃಖದಿಂದ ನಿನ್ನ ಮುಖವೆಲ್ಲ ಬಾಡಿದೆಯಲ್ಲ, ಅತ್ತು ಅತ್ತು ನಿನ್ನ ಕಣ್ಣುಗಳೆಲ್ಲ ಕೆಂಪಾಗಿವೆಯಲ್ಲ, ಏಕೆ ಮಂಡೋದರಿ, ಏನಾಯಿತು?
ದುಃಖವನ್ನಲ್ಲದೆ ನನ್ನ ಪಾಲಿಗೆ ಇನ್ನೇನಿದೆ ಅಮ್ಮ?
ಮಂಡೋದರಿ, ಅಳಬೇಡ ಮಂಡೋದರಿ, ಸಮಾಧಾನ ಮಾಡಿಕೊ. ವೀರಾಧಿವೀರ ರಾವಣನ ಮಡದಿಯಾದ ನೀನು ಹೀಗೆ ಅಸಹಾಯಕಳಾಗಿ ಅಳುವುದೆಂದರೇನು? ನೋಡು, ನಿನ್ನ ದುಃಖಕ್ಕೆ ಕಾರಣವಾದರೂ ಏನು?
ಅತ್ತೆಯವರೇ, ನಿತ್ಯ ಯಾವ ಭಯ ನನ್ನನ್ನು ಕಾಡುತ್ತಿತ್ತೋ ಆ ಭಯವು ನಿಜವಾಗುವ ಸಮಯ ಸನ್ನಿಹಿತವಾಗುತ್ತಿದೆ ಎಂದು ನನಗೆ ಚಿಂತೆಯಾಗಿದೆ.
ಭಯವೇ? ಯಾವ ಭಯ?
ನಿಮ್ಮ ಪುತ್ರ ಶ್ರೀರಾಮನ ಸತಿ ಸೀತೆಯನ್ನು ದಂಡಕಾರಣ್ಯದಿಂದ ಅಪಹರಿಸಿ ತಂದು ಅಶೋಕವನದಲ್ಲಿಟ್ಟರು. ಅಂದು ಆರಂಭವಾದ ಭಯ ದಿನೇ ದಿನೇ ಹೆಚ್ಚಾಗಿ ಈಗ ಅಂತಿಮ ಘಟ್ಟಕ್ಕೆ ತಲುಪಿದೆ.
ಮಂಡೋದರಿ, ಭಯಪಡಬೇಡ. ಸೀತೆ ಮಹಾಪತಿವ್ರತೆ ಎಂಬುದು ಲೋಕಕ್ಕೆ ಗೊತ್ತಿದೆ. ಪ್ರಸಂಗ ಬಂದ್ರೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡುತ್ತಾಳೆಯೇ ಹೊರತು ಪರಪುರುಷನ ವಶವಾಗುವುದಿಲ್ಲ. ರಾವಣ ಸೀತೆಯನ್ನು ವಶಪಡಿಸಿಕೊಳ್ಳುತ್ತಾನೆ ಎಂಬ ಭಯ ಬೇಡ. ಭಯವನ್ನು ಬಿಟ್ಟು ಬಿಡು.
ಆ ಭಯವಲ್ಲ ಅತ್ತೆ, ಅದಕ್ಕಿಂತ ಮಿಗಿಲಾದದ್ದು, ಅದಕ್ಕಿಂತ ಆತಂಕಕಾರಿಯಾದದ್ದು, ಎಲ್ಲಕ್ಕಿಂತ ಭಯಾನಕವಾದ ಭಯ ನನ್ನನ್ನು ಕಾಡುತ್ತಿದೆ.
ಭಯಾನಕ ಭಯವೇ? ಅಂದರೇನು ಮಂಡೋದರಿ? ಅಂಥ ಯಾವ ಭಯ ನಿನ್ನನ್ನು ಇಷ್ಟು ಆತಂಕಕ್ಕೀಡು ಮಾಡಿದೆ?
ಅತ್ತೆಯವರೇ, ತನ್ನ ಪ್ರೀತಿಯ ಸತಿಯನ್ನು ಬಿಡಿಸಿಕೊಂಡು ಹೋಗುವುದಕ್ಕಾಗಿ ರಾಮನು ಅಪಾರ ವಾನರ ಸೈನ್ಯದೊಂದಿಗೆ ಲಂಕೆಯ ತೀರದಲ್ಲಿ ಬೀಡು ಬಿಟ್ಟಿರುವ ವಿಷಯ ನಿಮಗೆ ತಿಳಿಯದೆ? ಆ ವಿಷಯ ತಿಳಿದ ಮೇಲೂ ಭಯಪಡದೆ ನೆಮ್ಮದಿಯಿಂದ ಇರಲು ಸಾಧ್ಯವೇ?
ಮಂಡೋದರಿ, ನಿಜ, ನನಗೂ ವಿಷಯ ತಿಳಿದಿದೆ. ಸಾಗರಕ್ಕೆ ಸೇತುವೆ ಕಟ್ಟಿ ಅಪಾರವಾದ ವಾನರ ಸೇನೆಯೊಂದಿಗೆ ರಾಮ ಲಂಕೆಗೆ ಬಂದಿರುವುದು ನಂಬಲು ಅಸಾಧ್ಯವಾದರೂ ನಾವೀಗ ಅದನ್ನು ನಂಬಲೇಬೇಕು.
ನಿಮ್ಮ ಪುತ್ರ ವಿಭೀಷಣ ಕೂಡ ನನ್ನ ಪತಿಯನ್ನು ಅಧರ್ಮದ ದಾರಿಯಿಂದ ಹಿಂತಿರುಗಿಸಲು ಮಾಡಿದ ಪ್ರಯತ್ನವೆಲ್ಲ ವಿಫಲವಾದವು. ಈಗ ಅವನು ರಾಮನ ಪಕ್ಷವನ್ನೇ ಸೇರಿಕೊಂಡ.
ಮಂಡೋದರಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಇಬ್ಬರು ಮಕ್ಕಳು ಈ ರೀತಿ ಬೇರೆ ಬೇರೆ ಆಗುತ್ತಾರೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಅಣ್ಣ ತಮ್ಮಂದಿರು ಪರಸ್ಪರ ಶತ್ರುಗಳಂತೆ ಹೋರಾಡಲು ನಿಂತಿದ್ದಾರೆ. ಇಬ್ಬರಲ್ಲಿ ಒಬ್ಬರಿಗೆ ಹಾನಿಯಾದರೂ ಸಂಕಟವಾಗುವುದು ನನಗೆ.
ಲಂಕೇಶ್ವರನಿಗೆ ಪ್ರಣಾಮಗಳು.
ಶುಕಾಸುರ, ಇಷ್ಟು ಬೇಗ ಬಂದ್ಬಿಟ್ಟೆಯ? ಈ ಸಲ ಯಾವ ವಾನರರ ಕೈಗೂ ಸಿಕ್ಕಿ ಬೀಳಲಿಲ್ಲವೇ?
ಪ್ರಭು, ನಾನು ವಾನರ ರೂಪವನ್ನು ಧರಿಸಿದ್ದರಿಂದ ಯಾವ ವಾನರರು ನನ್ನನ್ನು ಗುರುತು ಹಿಡಿಯಲಿಲ್ಲ. ಆದರೆ ನಿಮ್ಮ ಸೋದರ ವಿಭೀಷಣ ನನ್ನನ್ನು ಗುರುತು ಹಿಡಿದು ಬಿಟ್ಟರು.
ಆ? ಆ ಪಾಪಿಯು ಹೆಜ್ಜೆ ಹೆಜ್ಜೆಗೂ ನನಗೆ ತೊಂದರೆ ಕೊಡುತ್ತಿದ್ದಾನೆ. ಆ ಕುಲವೈರಿಯನ್ನು ನನ್ನ ಸೋದರನೆಂದು ಕರೆಯಬೇಡ.
ಆ ನಿಮ್ಮ ಶತ್ರುವೇ ನನ್ನನ್ನು ರಾಮನ ಬಳಿ ಕರೆದುಕೊಂಡು ಹೋದರು.
ಅಂದರೆ ನಾನು ಹೇಳಿದ ಯಾವ ಕೆಲಸವನ್ನು ನೀನು ಮಾಡಿಕೊಂಡು ಬಂದಿಲ್ಲ?
ಮಾಡಿಕೊಂಡು ಬಂದಿದ್ದೇನೆ ಪ್ರಭು. ಆಶ್ಚರ್ಯವೇನೆಂದರೆ ಆ ರಾಮನೇ ವಾನರ ಸೈನ್ಯದ ಬಲಾಬಲಗಳನ್ನು ತಿಳಿದುಕೊಂಡು ಹೋಗಲು ಅನುಮತಿ ನೀಡಿದ. ಜೊತೆಗೆ ನನಗೆ ಅಭಯವನ್ನೂ ನೀಡಿದ. ಹೀಗಾಗಿ ನಾನು ಜೀವಸಹಿತ ಹಿಂದಿರುಗಿದೆ.
ಏನು, ರಾಮನು ನಿನಗೆ ಜೀವದಾನ ಕೊಟ್ಟು ತನ್ನ ಸೈನ್ಯದ ಬಲಾಬಲಗಳನ್ನು ತಿಳಿದುಕೊಳ್ಳಲು ಹೇಳಿದನೆ. ಆಶ್ಚರ್ಯಕರವಾಗಿದೆಯಲ್ಲ.
ಹೌದು ಪ್ರಭು, ನೀವು ಅವರ ಸೈನ್ಯದ ಬಲಾಬಲಗಳನ್ನು ತಿಳಿದರೆ ಏನೋ ಆಗಬಹುದೆಂಬ ಭಯವು ಕಿಂಚಿತ್ತೂ ಅವರಲ್ಲಿರಲಿಲ್ಲ.
ಆ ಇದೆಲ್ಲ ನಾಟಕವಿರಬೇಕು ಶುಕಾಸುರ. ತನ್ನ ಸೈನ್ಯದ ಬಲಾಬಲಗಳನ್ನು ತಿಳಿದು ನಾನು ಭಯಭೀತನಾಗಿ ಶರಣಾಗಿ ಸೀತೆಯನ್ನು ಒಪ್ಪಿಸುತ್ತೇನೆಂಬ ಭ್ರಮೆಯಲ್ಲಿರಬೇಕು. ಆ ಅದಿರಲಿ, ನೀನು ಎರಡನೇ ಸಲ ಹೋದಾಗ ಅಲ್ಲಿ ಏನಾಯಿತೆಂದು ಹೇಳು.
ಹೇಳುತ್ತೇನೆ ಪ್ರಭು, ಖಂಡಿತ ಹೇಳುತ್ತೇನೆ.
ರಾವಣ, ನೀನು ಯಾವ ಬಲದ ಮೇಲೆ ಭರವಸೆ ಇಟ್ಟು ನನ್ನ ಸೀತೆಯನ್ನು ಅಪಹರಿಸಿದೆಯೋ ಆ ಬಲವನ್ನು ಪ್ರದರ್ಶಿಸಲು ನೀನು ಸಿದ್ಧನಾಗು. ಲಂಕೆಯ ಮಹಾದ್ವಾರದಿಂದ ಹಲವು ಪ್ರಾಕಾರದಿಂದ ಕೂಡಿರುವ ನಿನ್ನ ಲಂಕಾ ಪಟ್ಟಣವು, ನಿನ್ನ ರಾಕ್ಷಸ ಸೈನ್ಯವು ನನ್ನ ಬಾಣಾಘಾತದಿಂದ ಧ್ವಂಸವಾಗುವುದನ್ನು ನೀನೇ ನೋಡು. ದೇವರಾಜನಾದ ಇಂದ್ರ ದಾನವರ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸುವಂತೆ ಸೈನ್ಯ ಸಮೇತನಾದ ನಿನ್ನ ಮೇಲೆ ನಾನು ನನ್ನ ಪ್ರತಾಪವನ್ನು ಪ್ರಯೋಗಿಸುತ್ತೇನೆ. ಈ ಮಾತುಗಳನ್ನು ನೀನು ನಿನ್ನ ಪ್ರಭುವಿಗೆ ಹೇಳಬೇಕು.
ನಾನು ಎರಡನೇ ಸಲ ಅವರ ಕೈಗೆ ಸಿಕ್ಕಿ ಬಿದ್ದಾಗ ಮರಣವೇ ಪ್ರಾಪ್ತವಾಗುತ್ತದೆ ಎಂದು ಭಾವಿಸಿದೆ. ಅದೇ ಉದ್ದೇಶದಿಂದ ವಿಭೀಷಣ ನನ್ನನ್ನು ರಾಮನ ಬಳಿ ಕರೆದುಕೊಂಡು ಹೋದ. ಆದರೆ ಮಹಾ ತೇಜಸ್ವಿಯಾದ ರಾಮನು ನನ್ನನ್ನು ಬಂಧನದಿಂದ ಬಿಡಿಸಿದ.
ಏನು ಆಶ್ಚರ್ಯಕರವಾಗಿದೆಯಲ್ಲ! ಎರಡನೇ ಸಲ ಸಿಕ್ಕಿ ಬಿದ್ದಾಗಲೂ ಜೀವದಾನವೇ? ಅಚ್ಚರಿಯ ಸಂಗತಿ, ಅಚ್ಚರಿಯ ಸಂಗತಿ.
ಪ್ರಭು, ಆ ರಾಮ, ಆತನ ಸಹಚರರು, ಅವರ ಗುಣ ಸ್ವಭಾವಗಳು ನಿಜವಾಗಲೂ ವಿಶೇಷವಾಗಿದೆ.
ಆ, ಏನಂತಹ ವಿಶೇಷವಾಗಿರುವುದು?
ಪ್ರಭು, ದಶರಥ ಪುತ್ರನಾದ ರಾಮನು, ಆತನ ಸೋದರ ಲಕ್ಷ್ಮಣ, ನಿಮ್ಮ ಸೋದರ ವಿಭೀಷಣ, ಮಹಾಪರಾಕ್ರಮಿಯಾದ ಸುಗ್ರೀವ, ಈ ನಾಲ್ವರು ಲೋಕಪಾಲರಿಗೆ ಸಮಾನರಾಗಿದ್ದಾರೆ. ಪ್ರಭು, ಅಷ್ಟೇ ಅಲ್ಲ, ಇವರು ಅಸ್ತ್ರ ಶಸ್ತ್ರಗಳಲ್ಲಿ ಪರಿಣಿತರು, ಮಹಾಪರಾಕ್ರಮಿಗಳು. ಈ ನಾಲ್ವರು ಒಟ್ಟಾಗಿ ಸೇರಿದರೆ ಅವರಿಗೆ ವಿಜಯ ಸುಲಭವೆನಿಸುತ್ತದೆ.
ಶುಕಾಸುರ, ಯಾರ ವಿಜಯ ಸುಲಭವೆಂದು ಹೇಳುತ್ತಿರುವೆ? ಆ?
ಹೆತ್ತ ಕರುಳಿನ ಸಂಕಟವೇನೆಂದು ನನಗೆ ಅರ್ಥವಾಗುತ್ತದೆ. ಆದರೆ ನನ್ನ ಪತಿಗೇನಾದರೂ ಕೇಡಾದರೆ ಗತಿ ಏನೆಂದು ನಾನು ತಲ್ಲಣಿಸುತ್ತಿದ್ದೇನೆ. ಅದಕ್ಕಾಗಿಯೇ ನಾನು ದುಃಖಿಸುತ್ತಿದ್ದೇನೆ.
ರಾಮನೊಂದಿಗೆ ಯುದ್ಧ ಮಾಡಿದರೆ ನಿನ್ನ ಪತಿಗೆ ಏನಾದರೂ ಆಪತ್ತು ಸಂಭವಿಸುವುದು ಎಂದು ದುಃಖ ಪಡುತ್ತಿರುವೆಯಾ?
ಹೌದು ಅತ್ತೆಯವರೇ, ಏಕೆಂದರೆ ಲಂಕೇಶ್ವರನಿಗೆ ಮಾನವರು ಮತ್ತು ವಾನರರ ಹೊರತು ಉಳಿದವರಿಂದ ಅಜೇಯನೆಂದು ಬ್ರಹ್ಮನಿಂದ ವರವಿರುವುದು. ಆದರೆ ಈಗ ಯುದ್ಧಕ್ಕೆ ಬಂದಿರುವುದು ಅದೇ ಮಾನವರು, ಅದೇ ವಾನರರು.
ನಿನ್ನ ಮಾತು ನಿಜ ಮಂಡೋದರಿ. ಬ್ರಹ್ಮನ ವರಬಲ ಮಾನವರು ಮತ್ತು ವಾನರ ವಿರುದ್ಧ ರಾವಣನನ್ನು ಕಾಪಾಡಲು ಸಾಧ್ಯವಿಲ್ಲ.
ಕೋಪಿಸಿಕೊಳ್ಳಬೇಡಿ ಪ್ರಭು, ನಾನು ವಾಸ್ತವ ಸಂಗತಿಯನ್ನು ಹೇಳುತ್ತಿದ್ದೇನೆ. ಕಪಿಗಳ ಸೈನ್ಯದ ಬೆಂಬಲವಿಲ್ಲದೆ ಆ ನಾಲ್ವರು ವೀರರು ಈ ಭದ್ರಕೋಟೆಯಾದ ಲಂಕೆಯನ್ನು ಧ್ವಂಸಗೊಳಿಸಲು ಸಮರ್ಥರು. ಅದರಲ್ಲೂ ಆ ಶ್ರೀರಾಮನ ತೇಜಸ್ಸನ್ನು ಗಮನಿಸಿದರೆ ಆತನೊಬ್ಬನೇ ಈ ಲಂಕಾಪಟ್ಟಣವನ್ನು ಧ್ವಂಸಗೊಳಿಸಲು ಸಮರ್ಥನೆಂದು ಭಾವನೆ ಬರುತ್ತಿದೆ.
ಶುಕಾಸುರ, ನೀನೊಬ್ಬನೇ ಉಳಿದಿದ್ದೆ ಶತ್ರುವಿನ ಪ್ರಶಂಸೆ ಮಾಡಲು. ನಾನು ನಿನ್ನನ್ನು ಶತ್ರುವಿನ ಬಲಾಬಲಗಳನ್ನು ತಿಳಿದುಕೊಂಡು ಬಾ ಎಂದು ಕಳಿಸಿದ್ದೇನೆ ಹೊರತು ಅವನನ್ನು ಹೊಗಳುವುದು ಹೇಗೆಂದು ತಿಳಿದುಕೊಂಡು ಬರುವುದಕ್ಕಲ್ಲ.
ಪ್ರಭು, ಅವರ ಸಾಮರ್ಥ್ಯವೇನೆಂದು ಹೇಳಿದರೆ ಅದನ್ನು ಪ್ರಶಂಸೆ ಎಂದು ಏಕೆ ತಿಳಿಯಬೇಕು? ನಿಮ್ಮ ಅಪೇಕ್ಷೆಯಂತೆ ಶತ್ರುವಿನ ಬಲಾಬಲಗಳನ್ನು ವಿವರಿಸಲು ಪ್ರಯತ್ನಿಸುತ್ತಿದ್ದೇನೆ. ನಿಮಗೆ ಬೇಸರವಾದರೆ ಹೇಳುವುದಿಲ್ಲ ಬಿಡಿ.
ಆ ನನ್ನ ಬೇಸರದ ವಿಷಯವನ್ನು ಬಿಡು, ಅಲ್ಲಿ ನಿನಗೆ ತಿಳಿದಿರುವುದನ್ನು ಹೇಳು.
ಪ್ರಭು, ರಾಮನ ರಕ್ಷಣೆಯಲ್ಲಿರುವ ಅಪಾರವಾದ ವಾನರ ಸೈನ್ಯವು ಸಮಸ್ತ ದೇವತೆಗಳಿಗೂ ದಾನವರಿಗೂ ದುರ್ಜಯವಾಗಿದೆ. ಅವರ ಶಕ್ತಿ ಸಾಮರ್ಥ್ಯವು ಅಪಾರವಾದುದು. ಅವರ ಯುದ್ಧೋತ್ಸಾಹವನ್ನು ಗಮನಿಸಿದರೆ ನಮ್ಮ ಲಂಕೆಯ ರಾಕ್ಷಸರಿಗೆ ಹೆದರುವಂತೆ ಕಾಣುತ್ತಿಲ್ಲ. ಆದ್ದರಿಂದ
ಆದ್ದರಿಂದ
ಅನ್ಯಥಾ ಭಾವಿಸಬೇಡಿ ಪ್ರಭು. ಲಂಕೆಯ ಹಿತದೃಷ್ಟಿಯಿಂದ ಹೇಳುತ್ತಿದ್ದೇನೆ. ನೀವು ರಾಮನೊಡನೆ ಸಂಧಿಯನ್ನು ಮಾಡಿಕೊಂಡು ಆ ಸೀತಾಮಾತೆಯನ್ನು ಹಿಂದಿರುಗಿಸುವುದು ಉತ್ತಮ ಎಂದು ನನ್ನ ಭಾವನೆ.
ಸಾಧ್ಯವಿಲ್ಲ ಸುಖಾಸುರ, ನೀನು ಆ ಕಪಿಗಳ ಪೀಡೆಗೆ ಒಳಗಾಗಿ ಭಯದ ಭ್ರಾಂತಿಯಿಂದ ಮಾತನಾಡುತ್ತಿರುವೆ. ನಿನ್ನ ಭಯದ ಕಣ್ಣುಗಳಿಗೆ ಆ ನರವಾನರರೇ ಪರಾಕ್ರಮಿಗಳಂತೆ ಕಾಣುತ್ತಿದ್ದಾರೆ. ಏ ದಶಕಂಠ ರಾವಣನ ಪರಾಕ್ರಮವನ್ನು ಮರೆತು ಬಿಟ್ಟೆಯಾ? ರಣರಂಗದಲ್ಲಿ ನನ್ನನ್ನು ಎದುರಿಸಿ ನಿಲ್ಲುವ ಧೀರ ಯಾರಿದ್ದಾರೆ?
ಹೌದು ಪ್ರಭು, ನಿಮ್ಮನ್ನು ಜಯಿಸುವವರು ದೇವತೆಗಳಲ್ಲೂ ಇಲ್ಲ, ಗಂಧರ್ವರಲ್ಲೂ ಇಲ್ಲ.
ಆ ಆ ಗಂಧರ್ವರಲ್ಲೇ ಇಲ್ಲ ಎಂದ ಮೇಲೆ ಏ ನರ ವಾನರ ಕುನ್ನಿಗಳಿಗೆ ನಾನು ಹೆದರಬೇಕೆ? ಸುಖಾಸುರ, ನಿನ್ನ ಉಪದೇಶದ ಮಾತುಗಳು ನನಗೆ ಬೇಕಾಗಿಲ್ಲ. ನಾನು ಹೇಳಿದಂತೆ ಮಾಡಬೇಕು ಅಷ್ಟೇ.
ಆಗಲಿ ಪ್ರಭು.
ಹೊರಡು. ಛೆ!
ವಾನರ ವೀರ ಹನುಮಂತ ಏಕಾಂಗಿಯಾಗಿ ವಿಸ್ತಾರವಾದ ಸಮುದ್ರವನ್ನು ದಾಟಿ ಬಂದು ಲಂಕಾ ದಹನ ಮಾಡಿ ಅವಾಂತರ ಮಾಡಿ ಸುರಕ್ಷಿತವಾಗಿ ಹಿಂದಿರುಗಿದ. ಈಗ ಅದೇ ವಾನರ ಸೈನ್ಯದೊಂದಿಗೆ ರಾಮ ಬಂದಿದ್ದಾನೆ. ಚಿಂತೆಯಾಗುವುದಿಲ್ಲವೇ?
ಆ ಚಿಂತೆ ಭಯ ನನಗೂ ಇದೆ ಮಂಡೋದರಿ. ನನ್ನ ಪುತ್ರರೀರ್ವರು ಶತ್ರುಗಳಂತೆ ಪರಸ್ಪರ ಯುದ್ಧ ಮಾಡುವುದನ್ನು ನಿಲ್ಲಿಸಬೇಕು. ಇದಕ್ಕಿರುವ ಮಾರ್ಗ ಒಂದೇ ಒಂದು, ರಾಮ ರಾವಣರ ಯುದ್ಧ ನಡೆಯಬಾರದು.
ರಾಮ ರಾವಣರ ಯುದ್ಧ ನಡೆಯಬಾರದೆಂದರೆ ಸೀತೆಯನ್ನು ರಾಮನಿಗೆ ಒಪ್ಪಿಸಲೇಬೇಕು. ಹಾಗಾದರೆ ಮಾತ್ರ ಯುದ್ಧ ನಡೆಯುವುದಿಲ್ಲ. ಏಕೆಂದರೆ ಶರಣಾಗತರೊಂದಿಗೆ ರಾಮನು ಯುದ್ಧ ಮಾಡುವುದಿಲ್ಲವೆಂದು ನಾನು ಕೇಳಿದ್ದೇನೆ.
ನಾನು ಕೇಳಿದ್ದೇನೆ ಮಂಡೋದರಿ, ನಿನ್ನ ಮಾತು ನಿಜ. ಶರಣಾಗತ ವತ್ಸಲನಾದ ರಾಮ ಯುದ್ಧ ಮಾಡದಿರಬಾರದು ಎಂದರೆ, ನನ್ನ ನಿನ್ನ ದುಃಖ ನಿವಾರಣೆಯಾಗಬೇಕು ಎಂದರೆ ರಾಮನಿಗೆ ಸೀತೆಯನ್ನು ಒಪ್ಪಿಸುವಂತೆ ರಾವಣನಿಗೂ ನಾವು ಒಪ್ಪಿಸಲೇಬೇಕು.
ನಾನು ಆ ಪ್ರಯತ್ನ ಮಾಡಿ ಆಯಿತು. ನಿಮ್ಮ ಪುತ್ರ ವಿಭೀಷಣನು ಮಾಡಿ ಆಯಿತು. ಪಿತಾಮಹರು ಪ್ರಯತ್ನಿಸಿದ್ದೂ ಆಯಿತು. ಆದರೆ ಯಾರೂ ಅವರ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಈಗ ನೀವೇ ನನಗೆ ದಿಕ್ಕು. ಹೇಗಾದರೂ ಮಾಡಿ ನಿಮ್ಮ ಪುತ್ರನ ಮನಸ್ಸನ್ನು ಬದಲಾಯಿಸಿ ಸೀತೆಯನ್ನು ರಾಮನಿಗೆ ಒಪ್ಪಿಸುವಂತೆ ಮಾಡಬೇಕು.
ಹಾಗೆ ಆಗಲಿ ಮಂಡೋದರಿ. ರಾವಣನ ಜೊತೆ ನಾನು ಮಾತಾಡುತ್ತೇನೆ. ಸೀತೆಯನ್ನು ರಾಮನಿಗೆ ಒಪ್ಪಿಸುವಂತೆ ಒತ್ತಾಯಿಸುತ್ತೇನೆ. ರಾಮನಿಂದ ನಿನಗೆ ಪರಾಜಯವಾಗುವುದು ಎಂದು ಹೆದರಿಸುತ್ತೇನೆ. ಏನೇ ಆಗಲಿ ರಾಮ ರಾವಣರ ಯುದ್ಧ ತಪ್ಪಬೇಕು. ಈ ಲಂಕೆ ಉಳಿಯಬೇಕು, ರಾವಣ ಉಳಿಯಬೇಕು. ನನ್ನ ನಿನ್ನ ದುಃಖ ನಿಲ್ಲಬೇಕು ಮಂಡೋದರಿ, ನಿಲ್ಲಬೇಕು.
ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನನ್ನು ಕ್ಷಮಿಸಿ.
ಆ? ಅರಣ್ಯದಲ್ಲಿ ಕಾಡ್ಗಿಚ್ಚಿಗೆ ಸಿಕ್ಕಿದ ಮರಗಳು ಉಳಿದರೂ ಉಳಿಯಬಹುದು, ಆದರೆ ಏ ರಾವಣನ ರಾಜದಂಡಕ್ಕೆ ಸಿಕ್ಕ ಅಪರಾಧಿಗಳು ಉಳಿಯಲು ಸಾಧ್ಯವೇ ಇಲ್ಲ.
ಈಗ ಅಂತ ಸುಳಿವು ಸಿಕ್ಕಿದ್ದರೆ ಬಂಧಿಸಿ ಸೆರೆಮನೆಗೆ ದೂಡದೆ ಬಿಡುತ್ತಾರೆ.
ನಿಮ್ಮ ಬುದ್ಧಿಶಕ್ತಿಯಿಂದ, ನಿಮ್ಮ ಮಾಯಾಶಕ್ತಿಯಿಂದ ಅದೃಶ್ಯರಾಗಿದ್ದುಕೊಂಡೇ ಈ ವಿಷಯಗಳನ್ನು ಸಂಗ್ರಹಿಸಬೇಕು.
ಹ್ಮ್ ಪ್ರಭು, ಪ್ರಭು, ನಮ್ಮನ್ನು ಕ್ಷಮಿಸಿ ಪ್ರಭು, ಪ್ರಭು, ನಮ್ಮನ್ನು ಕ್ಷಮಿಸಿ ಪ್ರಭು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.